ವೀಕ್ಷಕರೇ, ದೇಶದಲ್ಲಿ ಲೋಕಸಭಾ ಚುನಾವಣೆ ಈಗಾಗಲೇ ದಿನಾಂಕ ನಿಗದಿಪಡಿಸಲಾಗಿದೆ. ದಿನಾಂಕ ನಿಗದಿಪಡಿಸುತ್ತಿದ್ದಂತೆಯೇ ಇಲ್ಲಿಯ ಎಲ್ಲ ಭಾಗದಲ್ಲಿ ಕೂಡ ನೀತಿ ಸಂಹಿತೆಯನ್ನು ಜಾರಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೊಡಗಿನಲ್ಲಿ ಕೂಡ ಆ ನೀತಿ ಸಂಹಿತೆ ಜಾರಿ ಇದೆ. ಗಡಿಭಾಗದಲ್ಲಿ ಕಟ್ಟೆಚ್ಚರಗಳನ್ನು ಇಲಾಖಾ ಅಧಿಕಾರಿಗಳು ತಗೊಂಡಿದ್ದಾರೆ. ನಾನು ಈಗ ಕೊಡಗಿನ ಗಡಿಭಾಗದಂಥ ಆನೆಚೌಕೂರು ಬಳಿ ಇದ್ದೀನಿ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ನನ್ನ ಹಿಂಭಾಗದಲ್ಲಿ ಪೊಲೀಸರು ಹಾಗೂ ಇತರ ಅಧಿಕಾರಿಗಳು ಎಲ್ಲ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಆನೆಚೌಕೂರು ಗಡಿಭಾಗದಲ್ಲಿ ಯಾವ ರೀತಿ ಕಾರ್ಯ ಚಟುವಟಿಕೆಗಳು ನಡೀತಾ ಇದೆ, ಬಂದೋಬಸ್ತ್ ಕಾರ್ಯಕ್ರಮಗಳು ಯಾವ ರೀತಿ ಇದೆ, ಎಲೆಕ್ಷನ್ ಆಫೀಸರ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನೀಗ ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ತಪಾಸಣೆಗಳು ನಡೀತಾ ಇದೆ, ಆ ಸ್ಥಳಕ್ಕೆ ನಾನು ನಿಮ್ಮನ್ನ ಕರ್ಕೊ ಹೋಗ್ತಾ ಇದ್ದೀನಿ.
ವೀಕ್ಷಕರೇ, ತಾವೀಗ ನೋಡ್ತಾ ಇರ್ಬೋದು, ಇದು ಕೊಡಗಿನ ಗಡಿಭಾಗ ಆನೆ ಚೌಕೂರು ಗೇಟು. ಇಲ್ಲಿ ತಪಾಸಣಾ ಕಚೇರಿಯನ್ನು ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಲೋಕಸಭಾ ಚುನಾವಣೆಯ ಸಂಬಂಧ ನೀತಿ ಸಂಹಿತೆ ಜಾರಿಯಾಗಿರೋ ಕಾರಣ ಗಡಿಭಾಗದಲ್ಲಿ ಭಾಳಷ್ಟು ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಪೊಲೀಸರು ಹೋಗಿ ಬರುವ ವಾಹನಗಳನ್ನು ತಪಾಸಣೆ ಮಾಡುವ ಮೂಲಕ ಈ ಒಂದು ಸ್ಥಳದಲ್ಲಿ ಕಟ್ಟುನಿಟ್ಟಿನ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಕೊಡಗಿನ ಗಡಿಭಾಗವಾಗಿರುವಂಥ ಈ ಆನೆ ಚಕ್ಕೂರು ಗೇಟ್ನಲ್ಲಿ ಈಗಾಗಲೇ ತಪಾಸಣೆ ಮಾಡ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಇದು ಗೋಣಿಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂಥ ಒಂದು ಚೆಕ್ ಪೋಸ್ಟ್ ಆಗಿದೆ. ಆದ್ದರಿಂದ ಗೋಣಿಕೊಪ್ಪ ಪೊಲೀಸ್ ಠಾಣೆಯ ಠಾಣಾಧಿಕಾರಿಯಾಗಿರುವ ರೂಪಾದೇವಿ ಬಿರಾದಾರ್ ಅವರು ಈ ಒಂದು ಸ್ಥಳದಲ್ಲಿ ಖುದ್ದಾಗಿ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ತಮ್ಮ ಸಿಬ್ಬಂದಿಗಳ ಜೊತೆಯಲ್ಲಿ ಠಾಣಾಧಿಕಾರಿಯಾಗಿರುವ ರೂಪಾದೇವಿ ಬಿರಾದಾರ್ ಅವರು ಈ ಒಂದು ತಪಾಸಣಾ ಕಾರ್ಯದಲ್ಲಿ ತೊಡಗಿಕೊಂಡಿರೋದನ್ನು ನೀವೀಗ ನೋಡ್ಬೋದು.
ನೀವೀಗ ನೋಡ್ತಾ ಇರ್ಬೋದು, ವಾಹನಗಳ ಡಿಕ್ಕಿಯನ್ನು ಓಪನ್ ಮಾಡ್ತಾರೆ. ಹಾಗೆ ಎಲ್ಲ ವಾಹನಗಳನ್ನು ಡೋರನ್ನು ತೆಗೆಸಿ ಏನಾದರೂ ಹಣ ಏನಾದರೂ ಕಳ್ಳ ಸಾಗಣೆ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ಬೇರೆ ವಸ್ತುಗಳು ಏನಾದರೂ ಇರ್ತದ ಅನ್ನೋದನ್ನು ಪೊಲೀಸ್ ಇಲಾಖೆ ಮತ್ತು ಇತರ ಇಲಾಖೆಯ ಸಿಬ್ಬಂದಿಗಳು ಇಲ್ಲಿ ತಪಾಸಣೆ ಮಾಡುವ ಮೂಲಕ ಈ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಕೊಡಗು ಮೈಸೂರು ಗಡಿಭಾಗ ಆಗಿರುವ ಆನೆಚಕ್ಕೂರು ಗೇಟ್.
ಆ ಬಾಕ್ಸಲ್ಲಿ ಏನಿದೆ? ಲಿಕ್ಕರ ತೆಗಿ, ಎಷ್ಟಿದೆ? ಎಷ್ಟಿದೆ ತೆಗಿ, ಎಷ್ಟಿದೆ? ಓ, ಸುಮಾರಿದೆ. ಇದು ಇಲ್ಲಿ ಮೂರು ಬಾಟ್ಲಿ ಇದೆ ಮೇಡಮ್, ಅಲ್ಲಿ ಮುಂದೆನೂ ಇದೆ.
ಬಿಲ್ಸ್ ಇರ್ಲಿ, ನಾವು ಕೇಳ್ತಿರೋ ಡಿ ಸಿ ಅವ್ರ ಕಡೆಯಿಂದ ಪರ್ಮಿಷನ್ ಆಗಿದೆಯಾ? ನಾನ್ ಕೇಳ್ತಿರೋದು ನಾನ್ ಕೇಳ್ತಿರೋದು
ಫೋಟೋ ಪೇಪರ್ ಬೇಕಾಯ್ತದಲ್ಲ ಮೇಡಮ್ ಇರೋದು.
ಯಾವ ಒಂದು ಡಿ ಸಿ ಅವ್ರ ಕಡೆಯಿಂದ ಡಿ ಸಿ ಅವ್ರ ಕಡೆಯಿಂದ ಪರ್ಮಿಷನ್
ಓನ್ಲಿ ಒಂದು ಪರ್ಸನ್, ಓನ್ಲಿ ಒಂದು ಪರ್ಸನ್. ಅಲ್ಲಿ ಅವ್ರದ್ದು
ಅವನಿಲ್ಲ, ಇಲ್ಲ, ಹೋಗಲ್ಲ ಎಲ್ಲೂ.
ಓಕೆ, ಓ ಬಿಲ್ ಬಟ್ ಪರ್ಮಿಷನ್.
ಈ ಒಂದು ಆನೆ ಚೌಕೂರು ಗಡಿಭಾಗಕ್ಕೆ ವಿರಾಜಪೇಟೆ ತಾಲೂಕು D Y S P Mohan Kumar ಅವರು ಖುದ್ದಾಗಿ ಬಂದು ತಪಾಸಣಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ನೀವೀಗ ನೋಡ್ತಾ ಇರ್ಬೋದು D Y S P Mohan Kumar ಅವರು, ಹಾಗೆ ಅವ್ರ ಜೊತೆಯಲ್ಲಿ ಗೋಣಿಕೊಪ್ಪ ಠಾಣಾಧಿಕಾರಿ ರೂಪಾದೇವಿ ಬಿರಾದಾರ್ ಅವರು ಕೂಡ ಇದ್ದಾರೆ.
ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗಿರುವಂಥ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ನೀತಿ ಸಂಹಿತೆಯ ಪಾಲನೆಯನ್ನು ಎಲ್ಲರೂ ಕೂಡ ಮಾಡಬೇಕಾಗುತ್ತೆ. ಅದೇ ರೀತಿ ವಾಹನಗಳಲ್ಲಿ ಅನಧಿಕೃತವಾಗಿ ಹಣ ಆಗಲಿ ಅಥವಾ ಯಾವುದೇ ರೀತಿಯ ಲಿಕ್ಕರ್ಸ್ಗಳನ್ನು ಕೂಡ ತೆಗೆದುಕೊಂಡು ಆಗ ಆಗಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಲಿಕ್ಕರ್ಸನ್ನು ಕೂಡ ತೆಗೆದುಕೊಂಡು ಹೋಗೋಕ್ಕೆ ಅವಕಾಶ ಇರೋದಿಲ್ಲ. ಅದರಿಂದ ಎಲ್ಲ ವಾಹನಗಳಲ್ಲೂ ಕೂಡ ಪೊಲೀಸರು ತಪಾಸಣೆಯನ್ನು ಮಾಡುವ ಮೂಲಕ ಈ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ.
ವೀಕ್ಷಕರೇ, ಇಲಾಖಾ ಅಧಿಕಾರಿಗಳು ಎಲ್ಲ ವಾಹನಗಳನ್ನು ಕೂಡ ಭಾರಿ ಕಟ್ಟುನಿಟ್ಟಾಗಿ ತಪಾಸಣೆಗೆ ಒಳಪಡಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಬೋದು. ಆ ನಿಟ್ಟಿನಲ್ಲಿ ಈಗಾಗಲೇ ದಿನಾಂಕ ಪ್ರಕಟಗೊಂಡಿದ್ದಂತೆ ಎಲ್ಲ ಗೇಟ್ಗಳಲ್ಲಿ ಕೂಡ ತಪಾಸಣೆ ಕಾರ್ಯ ಚುರುಕುಗೊಳ್ತಿದೆ. ಸ್ವತಃ D S P Virajpet Mohan Kumar ಅವರು ಬಂದು ಆನೆಚೌಕೂರು ಗಡಿಭಾಗದಲ್ಲಿ ಇಲಾಖಾಧಿಕಾರಿಗಳು ನಿಲ್ಲಿಸುವ ಕೆಲಸ ಕಾರ್ಯಗಳ ಬಗ್ಗೆ ಕೂಡ ನಿಗಾವಹಿಸ್ತಾ ಇದ್ದಾರೆ. ಖುದ್ದಾಗಿ ಅವರು ಕೂಡ ಈ ಒಂದು ತಪಾಸಣಾ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಕೂಡ ಅವರು ಪರಿಶೀಲನೆ ಮಾಡ್ತಾ ಇರೋದನ್ನು ತಾವೀಗ ನೋಡ್ತಾ ಇದ್ದೀರಿ. D Y S P Mohan Kumar ನೇತೃತ್ವದಲ್ಲಿ ಗೋಣಿಕೊಪ್ಪ ಸಬ್ ಇನ್ಸ್ಪೆಕ್ಟರ್ ಮತ್ತು ಕೆಲವು ಇಲಾಖಾಧಿಕಾರಿಗಳು ಪರಿಶೀಲನೆ ಮಾಡ್ತಿರೋದನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ತಾವು ನೋಡ್ತಿರ್ಬೋದು. ವಾಹನದ ಡಿಕ್ಕಿಗಳನ್ನು ಓಪನ್ ಮಾಡಿ ಅದರಲ್ಲಿ ಇರತಕ್ಕಂಥ ವಸ್ತುಗಳನ್ನು ಕೂಡ ಎಲ್ಲವೂ ಕೂಡ ಪರಿಶೀಲನೆಗೆ ಒಳಪಡಿಸ್ತಾ ಇದ್ದಾರೆ. ವೀಕ್ಷಕರೇ, ಈ ಒಂದು ಆನೆಚೌಕೂರು ಗಡಿ ಭಾಗದಲ್ಲಿ ಮೂರು ಇಲಾಖೆಯ ಅಧಿಕಾರಿಗಳು ಬೇರೆ ಬೇರೆ ರೀತಿಯಲ್ಲಿ ತಪಾಸಣೆಯಲ್ಲಿ ತೊಡ್ಕೊಂಡಿದ್ದಾರೆ. ಆದರೆ ವಿಶೇಷವಾಗಿ ಈ ಒಂದು ಗಡಿ ಪ್ರದೇಶದಲ್ಲಿ ಅವರಿಗೆ ಏನು ವಿಶ್ರಾಂತಿ ತಗೊಳ್ಳಿಕ್ಕಾಗಲಿ ಅಥವಾ ಬಿಸಿಲಿನ ಜಳನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ನೆರಳಿನ ವ್ಯವಸ್ಥೆ ಆಗಲಿ ಕೂಡ ಇನ್ನೂ ಕೂಡ ಆಗಲಿಲ್ಲ. ಮುಂದಿನ ದಿನದಲ್ಲಿ ಮಾಡ್ಬೋದು ಅನ್ನೋದು ನಮ್ಮ ಭಾವನೆ ಆಗಿದೆ. ಆದರೆ ಇಲ್ಲಿ ಅಧಿಕಾರಿಗಳಿಗೆ ಬೇಕಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಹಾಗೂ ಇಲ್ಲಿಯ ತಾತ್ಕಾಲಿಕವಾದಂಥ ಶೆಡ್ ನಿರ್ಮಾಣ ಕೂಡ ಇಲ್ಲಿ ಇನ್ನೂ ಕೂಡ ಆಗಲಿಲ್ಲ. ಈ ಈ ನಿಟ್ಟಿನಲ್ಲಿ ಕೊಡಗು ಜಿಲ್ಲಾಧಿಕಾರಿಗಳು ಈ ಬಗ್ಗೆ ವಿಶೇಷವಾದಂಥ ಗಮನ ಹರಿಸೋದ್ರ ಮೂಲಕ ಅಧಿಕಾರಿಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಈ ಇಲ್ಲಿಯ ಅಧಿಕಾರಿಗಳಿಗೆ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಕೂಡ ನಾವು ಮಾಡ್ತಾಯಿದ್ದೀವಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.